ಮಾಡಿದ್ರೆ ಒಂದು ಲೋಟ ನೀರು ಕುಡಿಯಲ್ಲ. ನಾನು ಚಿಕ್ಕ ಮಕ್ಕಳಿಂದ ನಮ್ಮ ಮನೆತನದಿಂದ ನಾವು ನಡ್ಸ್ಕೊ ಬಂದಿರೋದು.
ಹಾಪ. ಓಕೆಪ್ಪ.
ನಾನು ಪೂಜೆ ಮಾಡಿ ಸುಮಾರು 10 ಗಂಟೆ 11 ಗಂಟೆ ಹಿಂಗೆ ಆಗ್ಬಿಡೋದು ಪೂಜೆ ಮುಗಿಯೋತ್ತಿಗೆ.
ಹಾಪ. ಹ್ಮ್
ಆಮೇಲೆ ನಾನು ಬೆಳಗ್ಗೆ 4 ಗಂಟೆಗೆ ಏಳ್ತಿದ್ದೆ.
ಹ್ಮ್
ಆದರೆ ಪೂಜೆ ಇತ್ತಲ್ಲ, ಪೂಜೆ ಆಗ್ದಲೆ ಏನು ತಿನ್ನಬಾರ್ದು ಅಂತ ಇದು ಮಾಡ್ತಿದ್ದೆ. ಈಗ ಏನು ಮಾಡ್ತಿದ್ದೀನಿ ಅಂದರೆ ನಾನು ಬೇಗ ಪೂಜೆ ಮುಗಿಸ್ತೀನಿ, ಮುಗಿಸ್ಬಿಟ್ಟು ಟೈಮಿಗೆ ಸರಿಯಾಗಿ ಊಟ ಮಾಡ್ತೀನಿ ಇಲ್ಲಿ ಬಂದಮೇಲೆ.
ಹ್ಮ್ ಓಕೆಪ್ಪ.
ಆಮೇಲೆ ನನಗೆ ಒಂದು ಹೋಳಿಗೆ ತಿನ್ನೋಕೆ ಆಗ್ತಿರ್ಲಿಲ್ಲ, ಒಬ್ಬಟ್ಟು ತಿಂದ ತಕ್ಷಣ ಒಂದು ಇಷ್ಟು ಅಗಲ ತಿಂದರೂ ನನಗೆ ಮೈ ಕೈಯೆಲ್ಲ ನೋವು, ಕೈ ಕಾಲೆಲ್ಲ ಹೊಡ್ತ ಬಂದು ಮನೆಗೆ ಬಿಡ್ತಿದ್ದೆ, ಆಗ್ತಿರ್ಲಿಲ್ಲ.
ಸ್ವೀಟ್. ಓಕೆ. ಹಾ. ಓಕೆಪ್ಪ. ಇವಾಗ ಹಾ
ನಮ್ಮ ಮನೇಲಿ ನಮ್ಮ ಮನೆಯವರು ತಿನ್ರಿ, ಒಂದು ಹಬ್ಬದಲ್ಲಿ ಒಂದು ಹೋಳಿಗೆ ತಿನ್ನೋಕ್ಕಾಗಲ್ವ ಅಂದು ಬಂದ್ಬಿಡೋದು.
ಬೈಕ್ ಬಂದ್ಬಿಡೋದು. ಹಾ
ನಾನು ಇಷ್ಟೆಲ್ಲ ಆಗ್ತಿತ್ತು ನನಗೆ.
ಹಾ
ಆಮೇಲೆ ನನಗೆ ಹಸಿರು ಮೆಣಸಿನ್ಕಾಯಿ ಏನು ಆಲೂಗೆಡ್ಡೆ ಇಂಥ ತಿಂದರೆ ಆಗ್ತಿರ್ಲೇ ಇಲ್ಲ.
ಹಾ. ಓಕೆಪ್ಪ.
ಆಮೇಲೆ ಏನು ಈ ಥರ ಆಯ್ತಲ್ಲ ಅಂತ ನನಗೆ 5-6 ದಿವಸಕ್ಕೆ ಬಂದಾಗ ನನಗೆ ಗ್ಯಾಸ್ಟ್ರಿಕ್ ಇತ್ತು, ಸೊಂಟ ನೋವು ತುಂಬ ಇತ್ತು ಇಲ್ಲಿ.
ಓಕೆಪ್ಪ. ಹಾಪ.
ಆಮೇಲೆ ಈಗ ಮೊನ್ನೆ 5-6 ದಿವಸಕ್ಕೆ ಹೋದ್ಮೇಲೆ ನನಗೆ ಈಗ ಮೊನ್ನೆ ಯುಗಾದಿ ಹಬ್ಬದ ದಿವಸ ನಾನು 3 ಹೋಳಿಗೆ ತಿಂದಿದ್ದೀನಿ.
ಜೋರಾಗಿ ಚಪ್ಪಾಳೆ
ಆಮೇಲೆ ಮತ್ತೆ ನಿನ್ನೆ ಬಂದೆ, ಮತ್ತೆ ನಿನ್ನೆ ನಾನು ಬೇಕು ಅಂತಲೇ ಮತ್ತೆ ರಾತ್ರಿ 3 ಹೋಳಿಗೆ ಹಾಕು ಅಂತ ಹಾಕ್ಸ್ಕೊಂಡು ತಿಂದೆ.
ಓಕೆಪ್ಪ. ಜೋರಾಗಿ ಚಪ್ಪಾಳೆ ಓಕೆಪ್ಪ.
ಆಯ್ತಾ? ಆಮೇಲೆ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೆ ನನಗೆ ಚಿತ್ರಾನ್ನ ಮಾಡು ಅಂತ ಮಾಡಿಸಿ ನಿನ್ನೆ ತಿಂದೆ.
ಹಾ.
ಯಾಕೆಂದರೆ ನಾನು ಅದನ್ನು ಟೆಸ್ಟ್ ಮಾಡಿ ಪರೀಕ್ಷೆ ಮಾಡೋಕ್ಕೋಸ್ಕರ.
ಓಕೆ, ಪರೀಕ್ಷೆ ಮಾಡ್ಕೊಳ್ಳೋದಕ್ಕೆ. ಓಕೆಪ್ಪ, ಅನುಕೂಲಗಳಾಗಿದೆ.
ಅದು ನನಗೆ ತುಂಬ ಖುಷಿ ಆಯ್ತು ಸರ್. ನೀವು ಬಂದಾಗ.
ಇಲ್ಲಪ್ಪ, ನೀವು ಈ ಪ್ರಾಬ್ಲಮ್ಸ್ಗೋಸ್ಕರ ಆಸ್ಪತ್ರೆಗೆಲ್ಲ ಹೋಗಿರ್ಲಿಲ್ವಾ?
ಇಲ್ಲ, ನಾನು ಆಸ್ಪತ್ರೆಗೆ ಹೋಗ್ತಿದ್ದೆ, ಮಾತ್ರೆ ಎಲ್ಲ ತಿಂತಿದ್ದೆ. ನಾನು ಮಾತ್ರೆ ಏನು ಯೂಸ್ ಮಾಡಲ್ಲ ಜಾಸ್ತಿ.
ಓಕೆ, ನ್ಯಾಚುರಲ್ ಆಗಿ ರೆಡಿ ಮಾಡ್ಕೊಳ್ತಾ ಇದ್ದೀರಾ.
ನಾನೆಲ್ಲೂ ನಾನು ಹೊರಗಡೆನೇ ಎಲ್ಲೂ ಊಟ ಮಾಡಲ್ಲ, ಹೋಟ್ಲು ಗೀಟ್ಲಿಗೆಲ್ಲ ಹೋಗಲ್ಲ.
ಓಕೆಪ್ಪ. ಹ್ಮ್.
ನಮ್ಮ ಮನೆಯಲ್ಲೇ ಫುಡ್ಡೆಲ್ಲ ಮಾಡ್ಕೊಂಡು ತಿನ್ನೋದು.
ಮೆಡಿಸಿನ್ಸ್ ತಗೊಳ್ಳೋ ಕಡಿಮೆ ಆಗ್ತಿರ್ಲಿಲ್ಲ.
ಮೆಡಿಸಿನ್ ತಗೊಂಡ್ರೆ ಅಂದ್ರೆ ನನಗೆ ಗ್ಯಾಸ್ಟ್ರಿಕ್ ಓವರ್ ಆಗ್ಬಿಟ್ರೆ ಊಟನೇ ಮಾಡೋಕ್ಕಾಗ್ತಿಲ್ಲ, ಹೊಟ್ಟೆ ಉಬ್ಬರಿಸ್ಬಿಡೋದು.
ಇವಾಗ
ಈಗ ಆ ಥರ ಏನಿಲ್ಲ ಸರ್.
ಹೊಟ್ಟೆ ತುಂಬ ಊಟ ಸೇರ್ತಾ ಇದೆಯಾ?
ಊಟ ಟೈಮ್ ಸರಿಯಾಗಿ ನನಗೆ ಊಟ ಕೊಡಲ್ಲ, ನಾನೇ ಊಟ ಮಾಡ್ತೀನಿ.
ಅಂದ್ರೆ ಈ ನೀರ್ ಕುಡಿದ್ಮೇಲೆ ಆತರ ಎಲ್ಲ ಬದಲಾವಣೆ ಬರ್ತಾ ಇದೆ ನಿಮ್ಗೆ.
ಹೌದು ಹೌದು ಸರ್.
ಈ ನೀರ್ ಕುಡಿದ್ಮೇಲೆನೆ ಇವತ್ತು ಅಪ್ಪನ ಗ್ಯಾಸ್ಟ್ರಿಕ್ ಏನಾಗ್ತಿದೆ, ಕಡಿಮೆ ಆಗ್ತಾ ಇದೆ. ಇಲ್ಲ ಮುಂಚೆ ಒಬ್ಬಿಟ್ಟನ್ನು ತಿನ್ನಕ್ಕೆ ಆಗ್ತಾನೆ ಇರ್ಲಿಲ್ಲ. ಸೊ ಏನಾಗ್ತಿತ್ತು, ಬಾಡಿ ಫುಲ್ ಆಗಿ ಪೇನ್ ಬಂದಂಗ ಆಗ್ತಿತ್ತು, ಕೈ ಕಾಲ ಹಿಡ್ದಂಗ ಆಗ್ತಿತ್ತು. ಇಲ್ಲ ಆತರ ಸಮಸ್ಯೆ. ಇಲ್ಲ ನೆಕ್ಸ್ಟ್ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಹಾಕಿ ಮಾಡುವಂತ ಪದಾರ್ಥಗಳನ್ನ ತಿನ್ನುವಾಗ ಏನಾಗ್ತಿತ್ತು, ಗ್ಯಾಸ್ಟ್ರಿಕ್ ಓವರ್ ಆಗ್ತಿತ್ತು. ಬಟ್ ಆದ್ರೆ ಇವತ್ತು ಚಿತ್ರಾನ್ನನು ಕೂಡ ಏನ್ ಮಾಡಿದಾರೆ, ಮೆಣಸಿನ್ಕಾಯಿ ಹಾಕಿ ಮಾಡಿಸಿದ್ರೆ. ನಂತರ ಒಂದು ಹೋಳ್ಗೆ ತಿನ್ನಕ್ ಆಗದಿರುವಂತ ಅಪ್ಪ ಮೂರು ಹೋಳ್ಗೆ ತಿನ್ನೋ ತರ ರೆಡಿ ಮಾಡಿದ್ ಯಾರಂತ ನೋಡುವಾಗ ಈ ಹಾಲ್ನ ಜೋರಾಗಿ ಚಪ್ಪಾಳೆ ಬರಲು.
ಆಮೇಲೆ ಮೋಷನ್ಸ್ ಎಲ್ಲ ಹೋಗ್ತಿರ್ಲಿಲ್ಲ ಸರ್ ನನಗೆ. ಅದು ತಿಂದ್ಬಿಟ್ರೆ ಭಾರಿ ಹಿಂಸೆ ಆಗ್ಬಿಡೋದು, ಹೊಟ್ಟೆ ನೋವು ಬಂದು.
ಯಾಕಪ್ಪ
ಟೈಮ್ ಸಹ ಕರೆಕ್ಟಾಗಿ ಹೋಗ್ತದೆ ಈಗ ಮೋಷನ್.
ಇಲ್ಲ ಕೇಳಿಸ್ಕೊಳ್ತಾ ಇದ್ರಪ್ಪಮ್ಮ? ಇಲ್ಲಪ್ಪ, ಸೀಕ್ರೆಟ್ ಆಗಿಲ್ಲ ಬೇಡ, ಜನ ಅಪ್ಪ ಅಮ್ಮ ಗೊತ್ತಾಗತ್ತಾರ ನಾವ್ ಹೇಳಲ್ಲ, ಓಕೆನಾ? ಮೋಷನ್ಸ್ ಕ್ಲಿಯರ್ನೇ ಆಗ್ತಾ ಇರಲಿಲ್ಲ ಏನಾದ್ರು ಕೂಡ ತಿನ್ನುವಾಗ, ಅಂದ್ರೆ ಒಬ್ಬಿಟ್ಟು ತಿನ್ನುವಾಗ ಏನಾದ್ರು ಕೂಡ ತಿನ್ನುವಾಗ. ಬಟ್ ಆದ್ರೆ ಇವತ್ತು ಮೋಷನ್ ಕ್ಲಿಯರ್ ಆಗದಿರುವಂತ ಅಪ್ಪನ್ಗೆ ಮೋಷನ್ ಕ್ಲಿಯರ್ ಆಗೋ ತರ ರೆಡಿ ಮಾಡಿದ್ ಯಾರು ಗೊತ್ತಾ? ಯಾರಪ್ಪಮ್ಮ? ಆಲ್ಕಮ್ ವಾಟರ್. ಓಕೆ, ನಾವು ಕುಡಿಯುವಂತ ಜೇಡ್ ವಾಟರ್ ಯಾವ್ದಪ್ಪಮ್ಮ? ಆ ಜೇಡ್ ವಾಟರ್ ಇಂದಾನೆ ಅಷ್ಟೆಲ್ಲ ಅನುಕೂಲಗಳು ಸಿಕ್ಕಿದೆ. ತುಂಬಾ ಜನ ಅಪ್ಪಮ್ಮ ಹೊಸದಾಗಿ ಬರ್ತಾ ಇದಾರೆ, ಆ ನೀರ್ನ ಕುಡಿತಾ ಇದಾರೆ, ಅವ್ರಿಗೆಲ್ಲ ಏನ್ ಹೇಳಕ್ಕೆ ಇಷ್ಟಪಡ್ತೀರಪ್ಪ?
ಇಲ್ಲ, ನೀವು ದಯವಿಟ್ಟು ಯಾರೋ ಮನೇಲಿ ನಿಮಗೆ ಹೋದರು ನಿಮಗೆ ತಪ್ಪು ಭಾವನೆಗಳನ್ನ ಹೇಳ್ತಾರೆ.
ಓಕೆಪ್ಪ.
ಈಗ ನನಗೆ ತುಂಬ ಜನ ಹೇಳಿದರು, ನಿಮಗೆ ಕೆಲಸ ಇಲ್ವಾ, ಏನಕ್ಕೆ ಹೋಗ್ತೀರಾ, ನಿಮ್ಗೇನು ಅಲ್ಲಿ ಇರ್ತೀರಲ್ಲ, ಫ್ರೀ ಇರ್ತೀರಲ್ಲ, ಕೆಲಸ ಇಲ್ವಲ್ಲ, ಹೋಗ್ತೀರಲ್ಲ ಆಟ ಆಡೋಕ್ಕೆ ಅಂತಾರೆ.
ಹಾಪ. ಹ್ಮ್.
ಆದರೆ ನನಗೆ ನಾನು ಒಂದು ಎಲ್ಲರಿಗೂ ಹೇಳೋದೇನೆಂದರೆ, ಇದನ್ನು ನೆಗ್ಲೆಕ್ಟ್ ಮಾಡಬಾರ್ದು ದಯವಿಟ್ಟು ಯಾರೂ ಕೂಡ. ಯಾಕೆಂದರೆ ಈ ನೀರಿನಲ್ಲಿ ಅಷ್ಟೊಂದು ಒಂದು ಶಕ್ತಿ ಇದೆ ಅಂತ ನನಗೆ ಚೆನ್ನಾಗಿ 5-6 ದಿವಸದಲ್ಲಿ ಗೊತ್ತಾಯಿತು.
ಆಮೇಲೆ ಆರೋಗ್ಯ ಚೆನ್ನಾಗಿದೆ ನನಗೆ. ಆಮೇಲೆ ತಲೆನೋವು ಬಂದ್ಬಿಟ್ರೆ ನಾನು ಮನೆಗೆ ಬರ್ತಿದ್ದೆ ಹೋಗಿ, ಆಗ್ತಿರ್ಲಿಲ್ಲ. ಒಬ್ಬಟ್ಟೆಲ್ಲ ತಿಂದ್ರೆ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಡೋದು, ಸೊಂಟ ನೋವು, ಕೈ ಕಾಲೆಲ್ಲ ಹೊಡ್ತಾ ಬರೋದು. ಅದೆಲ್ಲ ನನಗೆ ಇವತ್ತು ಅದು ಯಾವುದೂ ಇಲ್ಲ. ನಾನು ಬೇಕು ಅಂತಲೇ ಟೆಸ್ಟ್ ಮಾಡೋಕ್ಕೆ ನಾನು 2 ದಿವಸದಲ್ಲಿ 6 ಹೋಳಿಗೆ ತಿಂದಿದ್ದೀನಿ, ತುಪ್ಪ ಹಾಕಿ. ಏನೇನೂ ಆಗಿಲ್ಲ ನನಗೆ. ಮುಂದೆ ಕೂಡ ಅಷ್ಟೇ, ನೀವೇನು ಆಹಾರ ತಿಂದರೂ ಜೀರ್ಣ ಮಾಡೋಂಥ ಶಕ್ತಿ ನೀರಿನಲ್ಲಿದೆ, ಕಲ್ಲನ್ನು ಕೂಡ ಜೀರ್ಣ ಮಾಡೋಂಥ ಶಕ್ತಿ ನೀರಿನಲ್ಲಿದೆ ಅಂತ ನನ್ನ ಅನಿಸಿಕೆ ಆಗಿದೆ. ಮುಂದೆ ಕೂಡ ನೀವೆಲ್ಲರೂ ಕೂಡ ಉಪಯೋಗ ಮಾಡ್ಕೊಳ್ಳಿ, ಯಾರು ನೆಗ್ಲೆಕ್ಟ್ ಮಾಡಬೇಡಿ. ಇವತ್ತೆಲ್ಲ ನೀವು 60-70 ವರ್ಷದಲ್ಲೂ ಕೂಡ ಇದನ್ನ ಕಾಯಿಲೆ ಗುಣ ಮಾಡ್ಕೋಬೋದು ಅಂತ ನನಗೆ ಅನಿಸಿಕೆ ಆಗಿದೆ. ಯಾಕೆಂದ್ರೆ ನಾನು ಒಬ್ಬ ಜ್ಯೋತಿಷ್ಯನೇ, ನಾನು ಪೂಜೆಗೆ ಹೋಗ್ತೀನಿ, ಶಾಸ್ತ್ರ ಹೇಳ್ತೀನಿ, ಎಲ್ಲ ಮಾಡ್ತೀನಿ. ಆದರೆ ನನ್ನ ಆರೋಗ್ಯದ ಬಗ್ಗೆ ನಾನು ಆದಷ್ಟು ಭಾಳ ಮೊದಲಿಂದಲೂ ನಾನು ಭಾಳ ಹುಷಾರೇ. ನಾನು ಎಲ್ಲೂ ಹೊರಗಡೆ ಏನು ತಿನ್ನಕ್ಕೆ ಹೋಗಲ್ಲ. ಆದ್ರೆ ನನಗೆ ನೀರಿನ ಬಗ್ಗೆ ಗೊತ್ತಿರಲಿಲ್ಲ. ನೀರಿನ ಬಗ್ಗೆ ಇವತ್ತು ನಾನು ತುಂಬ ತಿಳ್ಕೊಂಡಂಗಾಯಿತು. ನನ್ನ ಸೆರಾಕೇರ್ ಅವರಿಗೆ ತುಂಬ ಧನ್ಯವಾದಗಳು.
ನಮಸ್ತೆ, ನಮಸ್ತೆ. ಇಲ್ಲ, ಎಲ್ಲರೂ ಕೂಡ ಕೇಳಿಸ್ಕೊಂಡ್ರ?